ನನ್ನಂತ ಕಚ್ಚಡ ನನ್ ಮಗ ಇನ್ನೂ ಬರಿಲ್ಲ. ನನಗೆ ಎರಡು ಮುಖವಿದೆ, ಆ ಕಡೆ ಈ ಕಡೆ ಮುಖ. ಎಲ್ಲೂ ಮಧ್ಯ ಮುಖ ಇಟ್ಕೊಂಡು ಎಲ್ಲೂ ಹೋಗಿಲ್ಲ. ಆದ್ರೆ ಈ ಚುನಾವಣೆಯಲ್ಲಿ ಮಧ್ಯದಲ್ಲಿ ಮುಖ ಇಟ್ಕೊಂಡಿದೆ. ನನ್ನಿಂದ ಅಮ್ಮನಿಗೆ ತೊಂದರೆಯಾಗಬಾರದು ಎಂಬ ಒಂದೇ ಉದ್ದೇಶದಿಂದ ನಾನು ಏನು ಮಾತನಾಡಿಲ್ಲ ಅಂತ ನಟ darshan ಸ್ಪಷ್ಟಪಡಿಸಿದರು. ಅಂತಿಮ ಪ್ರಚಾರದ ದಿನವಾದ ಇಂದು ಮಂಡ್ಯದಲ್ಲಿ ಸುಮಲತಾ ಪರವಾಗಿ ನಡೆಸಿದ ಸ್ವಾಭಿಮಾನ ಸಮಾವೇಶದಲ್ಲಿ IT ದಾಳಿಗೆ ಸುಮಲತಾ ಕಾರಣ ಎಂದು ಸಿಎಂ ಕುಮಾರಸ್ವಾಮಿ ಆರೋಪದ ವಿರುದ್ಧ ಅಬ್ಬರಿಸಿದ darshan ಅವರು ಈಗ ತಾನೇ ರಾಜಕೀಯಕ್ಕೆ ಬಂದಿರುವುದು, ಅವರ ಮೇಲೆ ಇಂತಹ ಸುಳ್ಳು ಆಪಾದನೆ ಹೊರಿಸುವುದು ಎಷ್ಟು ಸರಿ ಅಂತ ಕಿಡಿಕಾರಿದರು. ನಮ್ಮ ಫಾರ್ಮ್ ಹೌಸ್ ಮೇಲೆ IT ದಾಳಿಯಾಗಿದ್ದು ನಿಜ. ಅಲ್ಲಿ ಅವರಿಗೆ ಒಂದು ಡೈರಿ ಸಿಕ್ಕಿದೆ. ಆ ಡೈರಿಯಲ್ಲಿ ಯಾವ ಹಸುವಿಗೆ ಯಾವ ಚುಚ್ಚುಮದ್ದು ಹಾಕಿದ್ದೇವೆ, ಯಾವಾಗ ಊಟ ಕೊಡಬೇಕು ಅಂತ ಬರೆದಿದ್ದೇವೆ ಅಷ್ಟೇ ಅಂತ ವ್ಯಂಗ್ಯವಾಡಿದ್ರು. ಅಮ್ಮನ ಪರ ನಾವು ಜೋಡೆತ್ತುಗಳಂತೆ ನಿಂತೆವು. ನಾವು ಯಾಕೆ ಹೆದರಬೇಕು? ನಾವೇನೋ ಅಪರಾಧ ಮಾಡಿದ್ದೇವೆ? ಅಮ್ಮ ನಿಂತಿದ್ದಾರೆ ಎಂದು ಅವರ ಪಕ್ಕದಲ್ಲಿ ನಾವು ನಿಂತೆವು. ಅದಕ್ಕೆ ನಮ್ಮ ಮನೆಯ ವಿಷಯವನ್ನ ತೆಗೆದರು. ಯಾಕೆ ನಿಮ್ಮ ಮನೆಯಲ್ಲಿ ಜಗಳಗಳು ಆಗಲ್ವಾ? ಯಾರ ಮನೆಯಲ್ಲಿ ನಡೆಬಾರದು ನಮ್ಮ ಮನೆಯಲ್ಲಿ ನಡೆದಿಲ್ಲ ಅಂತ ತಿರುಗೇಟು ನೀಡಿದ್ರು. ಇಷ್ಟು ದಿನ ಒಂದಿಬ್ಬರು ನನ್ನನ್ನ dboss ಅಂತಿದ್ರು. ಆದರೆ ಇಂದು ಕುಮಾರಸ್ವಾಮಿಯಿಂದಾಗಿ ಇವತ್ತು ಇಡೀ ಕರ್ನಾಟಕ dboss ಅಂತಿದ್ದಾರೆ. ಈ ರೀತಿ ಹೇಳಲು ಕಾರಣ ಕುಮಾರಸ್ವಾಮಿ, ಅದಕ್ಕೆ ನಾನು ಅವರಿಗೆ thanks ಹೇಳ್ತೀನಿ ಅಂತ ಕುಹುಕವಾಡಿದ್ರು. ಸಿನಿಮಾದವರು ಅಂತ ಬೈತಾರೆ. ಇವರು 60 ಕೋಟಿ ನಿರ್ಮಾಣ ಮಾಡಿ ಸಿನಿಮಾ ಮಾಡಿದ್ರು, ಈಗ ನಮಗೆ ಬೈತಾರೆ. ಇದೇ ದುಡ್ಡು ತಂದು ಇಲ್ಲಿ ಅಭಿವೃದ್ಧಿ ಮಾಡಿದ್ರೆ ಅದನ್ನ ತೋರಿಸಿ ಮತ ಕೇಳ್ಬೋದಿತ್ತು. ಈ ರೀತಿ ಕಷ್ಟಪಡೋ ಅಗತ್ಯವೇ ಇರ್ತಿರ್ಲಿಲ್ಲ. ಇವರಂತೆ ನಾವು ಕಾರುಗಳಲ್ಲಿ ಅಬ್ಬರದ ಪ್ರಚಾರ ಮಾಡ್ಲಿಲ್ಲ, ನಾವು ಮಾಡಿದ್ದು ಕೇವಲ ಆಟೋದಲ್ಲಿ ಅಂತ ಹೇಳಿದ್ರು. ಈಗ ಮಾತನಾಡೋ ಜನ ನಮ್ಮ ತಂದೆ ಇದ್ದಾಗ ಹೇಗಿದ್ರು, ಅವ್ರು ಹೋದ 11 ದಿವಸಕ್ಕೆ ಮನೆ ಹೇಗಿತ್ತು ಅನ್ನೋದು ಗೊತ್ತಿದೆ. ನಾವು ಸುಖದಲ್ಲಿ ಇದ್ದೆವು, ಈಗ ಕಷ್ಟದಲ್ಲಿ ಇದ್ದೇವೆ. ಕೇವಲ ತಿನ್ನಲು ಉಣ್ಣಲು ಮಾತ್ರವಲ್ಲ, ಯಾವಾಗ ಅಮ್ಮ ನಿಲ್ತೇನೆ ಅಂದ್ರು ಆಗ ನಾನು ಒಂದೇ ಮಾತು ಅಂದಿದ್ದು, ನಿಮ್ಮ ಜೊತೆ ನಾವಿದ್ದೇವೆ ಅಂತ ಹೇಳೋ ಮೂಲಕ ಡಿಸಿ ತಮ್ಮಣ್ಣಗೆ ಪರೋಕ್ಷವಾಗಿ ತಿರುಗೇಟು ನೀಡಿದ್ರು. ಮಾತೆತ್ತಿದರೆ ನಾವು ರೈತರ ಮಕ್ಕಳು ಅಂತಾರೆ, ಅವ್ರಿಗೇನ್ ಗೊತ್ತು ನೆರಳಿನಲ್ಲಿರುವವರು ಅಂತಾರೆ. ಹಸು ಕರು ಹಾಕಿದ್ರೆ ಅದಕ್ಕೆ ಏನು ಮೇವು ಹಾಕ್ಬೇಕು ಅನ್ನೋದೇ ಅವರಿಗೆ ಗೊತ್ತಿಲ್ಲ. ಒಂದ್ ಲೋಟ ಹಾಲ್ ಕರೀರಿ ನೋಡೋಣ ಅಂತ ಸವಾಲು ಹಾಕಿದ್ರು. 2 ದಿನದಲ್ಲಿ ನಿಮಗೆ ಹೇಗಾದರೂ ಆಮಿಷ ಒಡ್ಡಲು ಅವರು ಮುಂದಾಗ್ತಾರೆ. ಒಂದು ಜೋಡತ್ತು ಬೆಲೆ 60,000 ರಿಂದ 70,000, ಒಂದು ನಾಯಿ ಬೆಲೆ 5,000 ರೂಪಾಯಿ. ಅಂಥದ್ರಲ್ಲಿ ನಿಮ್ಮ ಮತ ಮಾರಿಕೊಳ್ಳಬೇಡಿ. ನನಗೆ ಗೊತ್ತು, 1,000 ಸಿಕ್ಕರೆ ಒಂದು ಹೊತ್ತಾದರೂ ನೆಮ್ಮದಿಯಾಗಿ ಊಟ ಮಾಡಿ ದಿನ ಕಳಿಬಹುದು ಅಂತ. ಹಾಗೆಂದು ವರ್ಷದ ಕೂಳು ಕಳೆದುಕೊಳ್ಬೇಡಿ. ನಾವು ಇಷ್ಟು ದಿನ ಪರೇಡ್ ಮಾಡಿದ್ದೇವೆ, ಇನ್ನು ಮಿಕ್ಕಿದ್ದು ನಿಮ್ಮ ಕೈಯಲ್ಲಿದೆ. 2 ದಿನ ಯೋಧರ ತರಹ ಕೆಲಸ ಮಾಡಿ. ಅಮ್ಮನಿಗೆ ಒಳ್ಳೇದು ಮಾಡಿದ್ರೆ ಇಡೀ ಪ್ರಪಂಚಕ್ಕೆ ಗೊತ್ತಾಗತ್ತೆ. ಅಮ್ಮನಿಗೆ ಒಳ್ಳೇದು ಮಾಡಿದ್ರೆ ಸಾಯುವವರೆಗೂ ನಾನು ನಿಮಗೆ ಚಿರಋಣಿಯಾಗಿರುತ್ತೇನೆ ಅಂತ ಹೇಳಿದರು. ಓಕೆ ಫ್ರೆಂಡ್ಸ್, ಇದಾಯ್ತು dboss ಅವರು ಇಂದು ಮಂಡ್ಯದಲ್ಲಿ ಕೊಟ್ಟಂತಹ ಸ್ಪೀಚ್ ಕುರಿತು. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ dboss ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕ ಜಿ ಫ್ಯಾನ್ಸ್ ಆಗಿದ್ರೆ ತಪ್ಪದ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ಕ್ಲೇಸು ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.
Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, ರಜನಿ ಅಪ್ಡೇಟ್ಸ್ ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.